Hi friends, welcome to my channel. Ninnajothenannakathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಭೂಮಿನ ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಹರಕೆ ಮಾಡ್ಕೊಂಡಿರ್ತಾನೆ. ಹಾಗೆ ಕೆಂಡದ ಮೇಲೆ ನಡೆಯೋ ಹರಕೆ ಮಾಡಿಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಭೂಮಿಗೂ ನನಗೂ ಯಾವ ಜನ್ಮದ ಋಣಾನುಬಂಧನೋ ಏನೋ ನನಗೆ ಗೊತ್ತಿಲ್ಲ, ಆದರೆ ನೀನು ನಮ್ಮನ್ನು ಕಟ್ಟಾಕಿದ್ಯಾ, ನೀನು ಅವಳನ್ನು ನನ್ನ ಜೀವನದಲ್ಲಿ ಒಂದು ಭಾಗವಾಗಿ ಮಾಡಿದ್ಯಾ. ನಾನು ಈಗ ಅವಳು ನನ್ನ ಪ್ರಪಂಚದಲ್ಲೇ ಒಬ್ಬಳಾಗೋಗಿದ್ದಾಳೆ. ನನ್ನ ಭಕ್ತಿ ಏನಾದರೂ ನಿಜ ಆಗಿದ್ದರೆ ಅಮ್ಮ ನೀನೇ ದಯವಿಟ್ಟು ಭೂಮಿನ ಕಾಪಾಡು ಅಂತ ಹೇಳಿ ಈ ಕಡೆ ಹರಕೆ ಕಟ್ಕೊಂಡು ಕೆಂಡದ ಮೇಲೆ ಅಜಿತ್ ನಡೀತಾ ಇರ್ತಾನೆ. ಈ ಕಡೆ ಮನೆಯವ್ರು ಕೂಡ ಭೂಮಿಗೆ ಬೇಗ ಎಚ್ಚರ ಆಗಲಿ ಅಂತ ಹೇಳಿ ಬೇಡ್ಕೊತಾ ಇರ್ತಾರೆ. ಅವರೆಲ್ಲ ಹರಕೆ ಹಾಗೆ ಅಜಿತ್ತು ಭಕ್ತಿ ನಿಷ್ಠೆಯಿಂದ ಹರಕೆ ಮಾಡೋದ್ರಿಂದ ಭೂಮಿಗೆ ಎಚ್ಚರವಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.